ಕೂಡ ಇಲ್ಲಿಗೆ ಬಂದಿರುವಂಥದ್ದು. ಸೊ ಅಲ್ಲಿ ಜ್ಞಾನಪ್ರಕಾಶ್ ಗುರೂಜಿ ಅವರು ಕೂಡ ಬಂದಿದ್ದಾರೆ, ಬನ್ನಿ ಮಾತನಾಡಿಸೋಣ. ಎಸ್, ನಮಸ್ಕಾರ. ಆ, ಮತ್ತೆ ಜ್ಞಾನಪ್ರಕಾಶ್ ಗುರೂಜಿ ಅವರೇ, ಹೇಗಿತ್ತು ನಿಮ್ಮ ಅವರ ಒಡನಾಟ?
ಪ್ರೊಫೆಸರ್ ಮಹೇಶ್ ಚಂದ್ರ ಗುರು ಅಂತ ಅಂದ ತಕ್ಷಣವೇ ಅವರೊಬ್ಬರು ಕ್ರಾಂತಿಯ ಕಿಡಿ, ಇಡೀ ನಾಡಿಗೆ ಅತ್ಯಂತ ಪ್ರಖರ ಚಿಂತಕರು.
ಹ್ಮ್.
ಅಸಮಾನತೆ, ಅಸ್ಪೃಶ್ಯತೆ ಎಲ್ಲಾದರೂ ಕಂಡು ಕೇಳಿದ್ರೆ ಸಿಡಿಮಿಡಿ ಆಗ್ತಾ ಇದ್ದಂಥ ದೊಡ್ಡ ಸ್ವಭಾವ.
ಹ್ಮ್. ಹ್ಮ್.
ಜೊತೆಗೆ ಎಂದೂ ಯಾವತ್ತೂ ಯಾರ ಮುಲಾಜಿಗೂ ಒಳಪಡದೆ, ಯಾವ ಕ್ಷಣದಲ್ಲೂ ರಾಜಿಯಾಗದೆ ಸ್ವಾಭಿಮಾನ ಮತ್ತು ಘನತೆಯ ಬದುಕಿಗೋಸ್ಕರವಾಗಿಯೇ ಬದುಕಿದ್ದಂಥವ್ರು.
ಹ್ಮ್. ಹ್ಮ್.
ಇಂಥ ಒಬ್ಬ ಮಹಾನ್ ಚಿಂತಕರು ಮತ್ತು ಇಡೀ ಈ ದಕ್ಷಿಣ ಭಾರತದಲ್ಲಿ ಅತ್ಯಂತ ಶ್ರೇಷ್ಠ ಚಿಂತನೆಗಳ ಮುಖಾಂತರವಾಗಿ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಬಹುಜನರ ವಿಚಾರಗಳು ಅಂದ ತಕ್ಷಣ ತಮ್ಮ ಇಡೀ ಆ ಪ್ರಾಣವನ್ನೇ ಬೇಕಾದರೂ ಮುಡುಪಾಗಿಟ್ಟು ಹೋರಾಟ ಮಾಡ್ತಿದ್ದಂಥ ಒಬ್ಬ ಹೋರಾಟದ ಹುಲಿ.
ಹ್ಮ್. ಹ್ಮ್.
ಅಂತಹ ಹೋರಾಟದ ಹುಲಿಯ ಜೊತೆ ನಾವೆಲ್ಲರೂ ಸಮಾನ ಮನಸ್ಕರು ಈ ಒಂದು ರಾಜ್ಯದಲ್ಲಿ ನಾವೆಲ್ಲರೂ ಇದ್ವಿ. ಅಂತಹ ಹುಟ್ಟು ಸ್ವಾಭಿಮಾನಿ, ಎಂದಿಗೂ ಯಾರ ಮುಲಾಜಿಗೂ ಒಳಪಡ್ತಿರ್ಲಿಲ್ಲ.
ಹ್ಮ್.
ಅಂಬೇಡ್ಕರ್ ಸಂವಿಧಾನ, ಪ್ರಜಾಪ್ರಭುತ್ವದ ಮೌಲ್ಯಗಳಿಗೋಸ್ಕರವಾಗಿ ಹೋರಾಟವನ್ನು ಪ್ರಾರಂಭ ಮಾಡಿದಂಥವ್ರು. ಅವರ ಪತ್ರಿಕೋ.
ಹ್ಮ್.